ಒಂದೇ ತಾಲೂಕು ಪಂಚಾಯಿತಿ ನಾಲ್ಕು ಜನ ಪಿಡಿಒ ಮತ್ತು ಏಳು ಜನ ಸೆಕ್ರೆಟರಿ, ಎಸ್ಡಿಎಎಂ, ಎಸ್ಡಿ ಡಬಲ್ ಎ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕು ಪಂಚಾಯಿತಿಯಲ್ಲಿ ಹೆಚ್ಚುವರಿಯಾಗಿರುವ ಅಧಿಕಾರಿಗಳು. ಕಿತ್ತೂರು ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹದಿನೇಳು ಗ್ರಾಮ ಪಂಚಾಯಿತಿಗಳು, ಎರಡೆರಡು ಗ್ರಾಮ ಪಂಚಾಯಿತಿಗಳಿಗೆ ಒಬ್ಬೊಬ್ಬರ ಪಿಡಿಒಗಳ ನೇಮಕ, ಎರಡು ಮೂರು ಗ್ರಾಮ ಪಂಚಾಯಿತಿಗಳಿಗೆ ಒಬ್ಬರೇ ಸೆಕ್ರೆಟರಿ, ಎಸ್ ಡಿ ಡಬಲ್ A ನೇಮಕ. ಹೆಚ್ಚುವರಿಯಾಗಿ ಪಿಡಿಒ ಹಾಗೂ ಸೆಕ್ರೆಟರಿ, ಎಸ್ ಡಿ ಡಬಲ್ A ಅವರು ಖಾಲಿ. ಗಮನಕ್ಕೆ ಇದ್ರೂ ವರ್ಗಾವಣೆ ಮಾಡದ ಜಿಲ್ಲಾ ಪಂಚಾಯತ್ ಸಿಇಒ. ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮರಣ ಪ್ರಮಾಣ ಪತ್ರ ಸೇರಿ ಅನೇಕ ಕೆಲಸಗಳಿಗೆ ಸಾರ್ವಜನಿಕರ ಹೈರಾಣಾಗಿದ್ದಾರೆ. ಒಂದು ಕೆಲಸಕ್ಕೆ ಒಂದು ತಿಂಗಳವರೆಗೆ ಕಾಯ್ತಿರುವ ಸಾರ್ವಜನಿಕರು ಖಾಲಿ ಕುಳಿತು ಅಧಿಕಾರಿಗಳನ್ನು ತಕ್ಷಣವೇ ಖಾಲಿ ಇರುವ ಗ್ರಾಮ ಪಂಚಾಯತಿಗಳಿಗೆ ನೇಮಕ ಮಾಡುವಂತೆ ಆಗ್ರಹ ಮಾಡಿದ್ದಾರೆ. ಹೆಚ್ಚುವರಿಯಾಗಿ ಖಾಲಿ ಕುಳಿತ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ? ಕಿತ್ತೂರು ತಾಲೂಕಿನ ಕಾದ್ರೋಳಿ, ಕಲಬಾವಿ, ಅಂಬಡಗಟ್ಟಿ ಗ್ರಾಮ ಪಂಚಾಯತಿಗಳಿಗೆ ಇಲ್ಲದ ಪಿಡಿಒ ಅಧಿಕಾರಿ ವೀರಾಪುರ್, ದಾಸ್ತಿಕೊಪ್ಪ, ಹುಣಸಿಕಟ್ಟಿ, ಉಗರ್ಖೋಡ, ಕೋದನ್ಪುರ, ದೇಗಾಂವ್ ಗ್ರಾಮ ಪಂಚಾಯತಿಗಳಿಗೆ ಸೆಕ್ರೆಟರಿ ಮತ್ತು ಎಸ್ ಡಿ ಡಬಲ್ ಎ ಖಾಲಿ ಇರುವ ಪಂಚಾಯತಿಗಳು. ಅಷ್ಟೆಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಹುದ್ದೆಗಳು ಖಾಲಿ ಇದ್ದರೂ ಕೂಡ ಅಧಿಕಾರಿಗಳನ್ನು ನೇಮಕ ಮಾಡದ ಹಿರಿಯ ಅಧಿಕಾರಿಗಳು.